ಅಲ್ಲ, ಇಷ್ಟು ನೀವು ಶ್ರೀಮಂತರಿದ್ದೀರಿ, ಮತ್ತ್ಯಾಕ ಅಪೇಕ್ಷೆ ಮಾಡಿರಂದಾಗ ಮನಸ್ಸು ಬಿಚ್ಚಿ ತಂದೆಯ ದುಃಖವನ್ನು ಹೇಳಿಕೊಂಡಾಗ ಅವ್ರ ಕಣ್ಣಾಗ ನೀರು ಬಂತಂತ. ಕಣ್ಣಾಗ ನೀರು ಬಂದು ಅವ್ರನ್ನ ಕರೆಸಿ ಮೊಬೈಲ್ ತಗೊಂಡು ಅವರ ಅಪ್ಪಗೆ ಅವಾಗ ಫೋನ್ ಮಾಡಿದ್ರಂತ ನೆನಪಾತಂತ ಅವ್ರಿಗೆ. ಅಪ್ಪ, ನಾ ಇವತ್ತು ಸಂಜೆಗೆ ಬರ್ತಾ ಇದ್ದೀನಿ, ಮಕ್ಕಳು ಕರ್ಕೊಂಡು ನಿನ್ನ ಸೊಸಿ ಕರ್ಕೊಂಡು ಬರ್ತೀನಿ, ತರುವಾಗ ಏನಾರ ತರಲೇನೋ ಅಂತ ಕೇಳಿದನಂತ. ಅವ್ನಿಗೆ ಎಷ್ಟು ಇಫೆಕ್ಟ್ ಆಗಿರ್ಬೇಕು, ಎಷ್ಟು ಕೆಟ್ಟ ಪರಿಣಾಮ ಆಗಿರ್ಬೇಕು. ಅವಾಗ ಅಂದಂತ, ಯಪ್ಪ ನೀ ಏನೂ ತರೋದು ಬೇಡ, ನೀ ಬಂದ್ರೆ ಸಾಕು ಅಂತ ಒಂದು ಜೀವ ಅಂತಂತ ಕಡೆಯಿಂದ ಫೋನಿನ್ಯಾಗ. ಎಷ್ಟು ತ್ಯಾಗ ಮೀರಿ ತಂದೆ ತಾಯಿ. ಮಗ ದೊಡ್ಡ ಆಫೀಸರ್ ಇರಬಹುದು, ಆದ್ರೆ ಅವನಿಂದ ಏನು ಅಪೇಕ್ಷೆ ಪಡಂಗಿಲ್ಲ ಅವರು. ಬಂದು ಬರೀ ಮುಖ ನೋಡಿ ಹೋದ್ರೆ ಸಾಕು. ಸಾಯೋ ಮನುಷ್ಯ ಮತ್ತೆ ಒಂದು ವರ್ಷ ಬದುಕ್ತಾನೆ. ಮಗ ಬಂದು ತಿಂಗಳಿಗೆ ಒಮ್ಮೆ ಆದ್ರೂ ಸೌಡು ಮಾಡಿಕೊಂಡು ನನಗಾಗಿ ನನ್ನ ಮಗ ಬಂದು ಮಾತಾಡಿಸಿ ಹೊಕ್ಕನಲ್ಲ ಅಂತ ಜೀವ ಹಿಡ್ಕೊಂಡು ಆ ಮುದುಕ ಅದ ನೆನಪಿನ್ಯಾಗ ಇರ್ತಾನ. ತಂದೆ ತಾಯಿ ಇರ್ತಾರ, ಅವ್ರಿಗೇನು ಬೇಕಾಗಿಲ್ಲ. ಹಂಗೆ ಬೇಕಾಗಿತ್ತಂದ್ರ ಅವಾಗ ನಾವು ಹೊಲ ಮಾರ್ಕೊಂಡು ತಿಂದು ಸುಖವಾಗಿರ್ತಿದ್ರಲ್ಲ, ಕುಡಿದು ಮಜಾ ಮಾಡಿ ಮಕ್ಕಳಿಗಂತ ಯಾಕೆ ಗಳಿಸಿ ಇಡ್ತಿದ್ರು ತಂದೆ ತಾಯಿ? ವಿಚಾರ ಮಾಡ್ಯಾರ ಒಂದ್ ದಿವ್ಸ. ಇಷ್ಟೆಲ್ಲ ಶಿಕ್ಷಣ ಕಲ್ತೀರಿ, ಇಷ್ಟೆಲ್ಲ ಓದಿರಿ, ಇಷ್ಟೆಲ್ಲ ನೌಕರಿ ಮಾಡಿರಿ, ಯಾವ ಹೆತ್ತು ತಂದೆ ತಾಯಿ ಕಡೆಗಣಿಸಿ ಹೆಂಡತಿ ಮಾತು ಕೇಳಿಕೊಂಡು ಸಿರಿ ಸೆರಗು ಹಿಡ್ಕೊಂಡು ಅಡ್ಡಾಡ್ತೀರಿ, ಇಂಥವ್ರಿಗೆ ಪಾಪ ತಟ್ಟಲಾರ್ದ ಹೋಗುವುದಿಲ್ಲ ಈ ಜಗತ್ತಿನಾಗ. ಇದೊಂದು ಪಕ್ಕ ನೆನಪಿಟ್ಕೋರಿ. ಎಲ್ಲ ಗ್ರಹಕ್ಕಿಂತ ಶನಿ ಬಹಳ ಕೆಟ್ಟಲ್ಲ. ಆ ಶನಿಗೆ ಏನು ಮಾಡಿದ್ರು ಹೋಗುದಿಲ್ಲಲ್ಲ. ಆ ಶನಿ ಬರಬಾರ್ದಂತ ಯಾರಿಗಾರು ಇದ್ರ, ಶನಿ ನಮ್ಗೆ ಒಟ್ಟ ಕಾಳಬಾರ್ದಂತಿದ್ರ, ತಂದೆ ತಾಯಿ ಕಣ್ಣಾಗ ನೀರು ಹಾಕ್ಲಾರ್ದ ನೋಡ್ಕೊರಿ, ಶನಿ ಬಂದ್ರ ಅಣಿ ತಗೋರಿ. ಜಗತ್ನ್ಯಾಗ ತಂದೆ ತಾಯಿ ಬಿಟ್ಟು ದೇವ್ರು ಮತ್ತೆ ಅದಾನ್ರಿ. ನಿಮಗಾಗಿ ಎಷ್ಟು ನೋವು ಇರ್ತಾರೆ. ಒಂದು ಮಾತು ನಿಮಗೆ ನೆನಪಿರ್ಲಿ. ಮೊನ್ನೊಂದು ಪೇಪರ್ನ್ಯಾಗ ಬಂದಿತ್ತು, ನಡೆದ ಘಟನೆ ಹೇಳ್ತೀನಿ. ಈ S B I bank manager ಪೇಪರ್ನ್ಯಾಗ ಬಂದಿತ್ತು ಕೆಲವು ದಿವಸ ಒಂದು, ಕೆಲವು ಮಂದಿ ಓದಿರು ಓದಿರ್ಬೋದು, ನೋಡಿರ್ಬೋದು. ಮೊನ್ನೆ ನಾವು ಓದಿದ್ದೆ ಅದನ್ನು. S B I bank manager ಒಂದು ಗಂಡು ಒಂದು ಹೆಣ್ಣು, ಅವರು ವಿದೇಶದಾಗ ಡಾಕ್ಟರು, ಮಗ ಮತ್ತು ಮಗಳು ರಷ್ಯಾ ದೇಶದಾಗ ನೌಕರಿ ಮಾಡ್ತಿದ್ರು. ಇವನಿಗೆ ರಿಟೈರ್ಮೆಂಟ್ ಆದ ಬಳಿಕ ಲಕ್ವಾ ಹೊಡಿತ್ರಿ. ಲಕ್ವಾ, ಈ ಲಕ್ವಾ ಹೊಡೆದಕ್ಕೆ ಈ ನಾಗರ್ ಮುನ್ನೋಳ್ಯಾಗ ಔಷಧ ಕೊಡ್ತಾರೆ ನೋಡ್ರಿ, ಗೊತ್ತೈತಿ ನಿಮ್ಗೆ? ನಾಗರ್ ಮುನ್ನೋಳ್ಯಾಗ ಔಷಧ ಕೊಡ್ತಾರೆ. ಹೊಡೆದಗಳೇನ ಬಾಸುದವ್ರು ಓಡಿ ಬಂದು ಫೋನ್ ಮಾಡಿದ್ರು ಮಗನಿಗೆ, ಏ ನಿಮ್ಮ ಅಪ್ಪ ಹಿಂಗರಾಗ್ಯದಿ, ನನಗೆ ಸದ್ದ ವೀಸಾ ತೆಗಿಸ್ಬೇಕು, ಲೇಟ್ ಆಗ್ತೈತ್ರಿ, ಬರೋಕ್ಕಾಗೋದಿಲ್ಲ, ಮತ್ತೊಂದು ಆಳು ಹೇಳ್ರಿ ಅವ್ರಿಗೆ ಫೋನ್ಪೇ ತಿಂಗಳ ಮಾಡ್ತೀನಿ, ನಮ್ಮ ಅಪ್ಪನ ಜಾಕಿ ಮಾಡನ್ರಿ, ಮತ್ತು ಎಲ್ಲಾರು ಔಷಧ ಕೊಡ್ತೀರಿ ಕರ್ಕೊಂಡು ಹೋಗ್ರಿ. ನಾನು ಬಾಜು ಮನ್ಯಾಗ ತಮ್ಮ ತಿಂಗಳ ಇಷ್ಟು ಕೊಡ್ತಾರ, ತೊಗೊಂಡು ಕರ್ಕೊಂಡು ಹೋಗಪ್ಪ, ತೋರ್ಸ್ಕೊಂಡು ಬಾಯಿ ನೆಟ್ ಮಾಡ್ಸ್ಕೊಂಬ ಅಂತ ಕಳಿಸಿದ್ರು.
ನಾಗರ ಮುನ್ನಾಳ್ಯಾಗ ತೋರಿಸ್ಕೊಂಡ ತೋರಿಸ್ಕೊಂಡ ನಡೆದ ಸತ್ಯ ಘಟನೆ ಹೇಳಕತ್ತಿ ನಿಮಗೆ ಪೇಪರ್ನ್ಯಾಗ ಬಂದಿದ್ದು. ಅಲ್ಲಿ ಇರ್ಬೇಕಲ್ಲ ಕೆಲವು ದಿವಸ ಆ ಚಿಕ್ಕೋಡಿ ಒಳಗೆ ಲಾಸ್ ಮಾಡಿಕೊಂಡು ಇದ್ರು. ಯಾಕಂದ್ರೆ ರೊಕ್ಕ ರೊಕ್ಕ ಇತ್ತು, ರಿಟೈರ್ಡ್ ಆಗಿದ್ದು ಕೋಟಿ ಗಂಟಲೆ ರೊಕ್ಕ. ಆಳು ಅವ್ಯಾಕಷ್ಟು ಕಾಳಜಿಯಿಂದ ಮಾಡ್ತಾನ್ರಿ. ಅವ್ರ ಔಷಧ ಕೊಟ್ಟಿದ್ರು, ಮಸಾಜ್ ಮಾಡ್ಬೇಕು ದಿನ ತಿಕ್ಕಬೇಕಲ್ಲ. ಅವ್ಯಾಕಷ್ಟು ಮಾಡ್ತಾನ. ಹೊಟ್ಟಿಲೆ ಹುಟ್ಟಿದ ಮಕ್ಕಳನ್ನೇ ತಂದೆಗೆ ನೋಡಂಗಿಲ್ಲ. ಆಳಿಟ್ಟು ಮಾಡಿದ್ರೆ ಮತ್ತು ಆಳು ಮಾಡ್ತಾವ. ಆಳನ್ನ ಬಿಟ್ಕೊಟ್ಟು ಹೋಗ್ಬಿಟ್ಟನ್ರಿ ಅವ. ಇವ ನಂದುಕೊಂಡು ಫೋನ್ ಹಚ್ಚಿದ್ರು ಮಕ್ಕಳು ಮಾತಾಡಲಿಲ್ಲ, ಮಗಳು ಮಾತಾಡಲಿಲ್ಲ. ನಮ್ಮ ಅಪ್ಪಗೆ ಹಿಂಗಾಗೈತೆ ಅಂತ ಕಳ್ಳು ಹರಿದು ಬರಲಿಲ್ಲ ಅವ್ರೇನು. ನೋಡೋಣಾರ ನಿನಗೆ ಆರಾಮಾಗಲಿ, ಮುಂದೆ ಬೇಕಾದ್ರೆ ನಾವು ಬರ್ತೀವಿ, ಈಗೇನು ಟೈಮ್ ಇಲ್ಲ ಅಂದ್ರು ಅವ್ರು. ಇದೇನು ಕೇಳಿದ ಶಾಕ್ ಆಯಿತು. ಅಲ್ಲೇ ಫ್ಯಾನಿಗೆ ಹುಲ್ಲು ಹಾಕ್ಕೊಂಡು ಸತ್ತನ್ರಿ. ಆ ಲಾಜ್ನವರು ಪೊಲೀಸರು ಫೋನ್ ಮಾಡಿದ್ರು, ಪೊಲೀಸರು ಬಂದರು, ಹೆಣ ಬಿಚ್ಚಿದ್ರು, ಎಲ್ಲ ಕುಲಂಕುಷವಾಗಿ ಪರೀಕ್ಷೆ ಮಾಡಿ ಅವ್ರ ಮಗನಿಗೆ ಫೋನ್ ಮಾಡಿದರು. ನೋಡೋ, ನಿಮ್ಮ ತಂದೆ ಮಕ್ಕಳಿದ್ದು ಪರದೇಶ ಆದ್ನೆಲ್ಲ ನನಗೆ ಜಾಕ್ ಮಾಡೋರು ಯಾರೂ ಇಲ್ಲಲ್ಲ ಅಂತ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡ್ಕೊಂಡ. ನಾವು ಸಿಕ್ತಿರಿ ಅದು. ಇಷ್ಟು ದೊಡ್ಡ ಶ್ರೀಮಂತ, ನನಗೆ ಮಕ್ಕಳಿದ್ದು ಅಂತ್ಯ ಕಾಲದೊಳಗೆ ನನಗೆ ನೋಡ್ಕೊಳ್ಳೋಕೆ ಆಗದೇ ಇಲ್ಲ, ನನಗೆ ಎದ್ದು ಹೋಗಕ್ಕಾಗೋದಿಲ್ಲ, ಉಣ್ಣಕ್ಕಾಗೋದಿಲ್ಲ, ನನ್ನ ಪರಿಸ್ಥಿತಿ ಹಿಂಗ ಮುಂದುವರೆದ್ರೆ ನಾ ಹೆಂಗೆ ಮಾಡಲಿ ಅಂತ ತಿಳ್ಕೊಂಡು ನಾ ಆತ್ಮಹತ್ಯೆ ಮಾಡ್ಕೊಂಡೀನಿ, ಇದಕ್ಕೆ ನಾನೇ ಕಾರಣ ಅಂತ ಬರೆದಿಟ್ಟಾರಂತ ಪಿ ಎಸ್ ಐ ಫೋನ್ ಮಾಡಿ ಹೇಳಿದಾಗ ಅವರಂದರು, ಸಾಹೇಬ್ರೆ ನಾವು ಬಂದರೆ ನಮ್ಮ ಅಪ್ಪಿ ಬದುಕ್ತಾನೇನ್ರಿ ಅಂತ ಕೇಳಿದ್ರತ್ತವ್ರು. ನೋಡ್ರಿ, ಅಲ್ರಿ ನಮ್ಮಪ್ಪ ಈ ಸದ್ದ ನಾ ಬಂದ್ರೆ ಏನು ಬದುಕ್ತಾನೇನು? ಬಂದು ಹೋಗೋದು ವೇಸ್ಟ್ ಅಲ್ಲ ರೊಕ್ಕ, ನೀವ ಮಣ್ಣಾರ ಮಾಡ್ರಿ, ಮುನ್ಸಿಪಾಲ್ಟಿಗಾರ ಕೊಡ್ರಿ, ಏನು ಮಾಡೋದು ಆಗೈತಿ, ಹೋಗ್ಯಾನ ಹೋಗೋಲಕ್ ಬಿಡ್ರಿ ಅಂದ್ರಂತ ಹೊರತು ಕಳ್ಳ ಹರಿದು ಕಣ್ಣೀರು ಹಾಕಿ ಒಬ್ಬನೂ ಬರಲಿಲ್ಲ ಮಗ ಅಣ್ಣಾವ. ಏನ್ರಿ, ಕಷ್ಟದಲ್ಲಿದ್ದಾಗ ಕಣ್ಣೆತ್ತಿ ನೋಡದವರು, ಕಷ್ಟದಾಗಿದ್ದಾಗ ತಂದೆ ತಾಯಿಯನ್ನ ಕಣ್ಣೆತ್ತಿ ನೋಡದವರು ಸತ್ತ ಮೇಲೆ ಕಟ್ಟಿಗೆ ಮ್ಯಾಗ ಮನಗಿಸಿದಾಗ ಕಣ್ತುಂಬ ಹತ್ರ ಏನು ಫಲ ಬರ್ತೈತಿ ನೋಡ್ರಿ, ಏನು ಫಲ ಬರ್ತೈತಿ ಅಲ್ಲ. ನಮಗ್ ಜೀವ ಕೊಟ್ಟ ತಂದೆ ತಾಯಿಗಳನ್ನ ಯಾರ ಮನೆಯೊಳಗ ನೀವು ಪೂಜಾ ಮಾಡಬೇಕಾಗಿಲ್ಲ, ದೇವ್ರಿಗೋಗಿ ಅಭಿಷೇಕ ಮಾಡಬೇಕಾಗಿಲ್ಲ, ಹೋಮ ಮಾಡಬೇಕಾಗಿಲ್ಲ, ಯಾತ್ರೆ ಮಾಡಬೇಕಾಗಿಲ್ಲ, ತೀರ್ಥ ಕ್ಷೇತ್ರಕ್ಕೆ ತಿರುಗಬೇಕಾಗಿಲ್ಲ. ಯಾವ ಮನೆಯೊಳಗ ಹಿರಿಯ ಜೀವಿಗಳ ಅದಾರ, ಹಿರಿಯರದಾರ, ಅವ್ರಿಗೆ ಒಂದು ತೊಟ್ಟ ಕಣ್ಣೀರು ಬರ್ಲಾದಂಗ ಜೋಪಾನ ಮಾಡಿದ್ರೆ ಶನಿ ಸಹಿತ ನಿಮಗೆ ಅಂಜುತ್ತಾನಂತ ನೋಡಿ, ಶನಿ ಸಹಿತ ನಿಮಗೆ ಅಂಜುತ್ತಾನಂತ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ.